ವೀಕ್ಷಕರೇ ನಮಸ್ಕಾರ. ಸುರೇಶ್ ರಾಯಪ್ಪಗಳ ನೇತೃತ್ವದ AMBEDKAR DHWANI KANNADA NEWS ಚಾನೆಲ್ಗೆ ಸ್ವಾಗತ. ನಾನು ಕಿಶನ್ ರಾಯಪ್ಪಗಳು. ಬೈಲಹೊಂಗಲ ತಾಲೂಕಿನ ಸುಣಕುಂಪಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ದೇವಿ ದೇವಸ್ಥಾನದಲ್ಲಿ ತಡರಾತ್ರಿ ಕಳ್ಳತನವಾಗಿದ್ದು, ಚಿನ್ನಾಭರಣ ಹಾಗೂ ಬೆಳ್ಳಿಯ ವಸ್ತುಗಳನ್ನು ಕಳ್ಳರು ದೋಚಿಕೊಂಡು ಹೋಗಿದ್ದು, ಬೆಳಗ್ಗೆ ಪೂಜಾರಿ ದೇವಸ್ಥಾನಕ್ಕೆ ಕಡೆ ಬಂದಾಗ ಬಾಗಿಲನ್ನು ಮುರಿದು ದರೋಡೆ ಮಾಡಿದ್ದು ಕಂಡು ಬಂದಿದೆ. ಈ ಸಂಬಂಧ ಗ್ರಾಮಸ್ಥರು ದೇವಸ್ಥಾನಕ್ಕೆ ರಕ್ಷಣೆ ಇಲ್ಲದಂತಾಗಿದೆ ಎಂದು ಹರಿಹಾಯ್ದಿದ್ದಾರೆ. ದೇವಸ್ಥಾನಕ್ಕೆ ನೇಸರ್ಗಿಯ ಠಾಣೆಯ ಪಿಎಸ್ಐ ಹಾಗೂ ಸಿಬ್ಬಂದಿ ಭೇಟಿ ಕೊಟ್ಟು ತನಿಖೆ ಪ್ರಾರಂಭಿಸಿದ್ದಾರೆ. ನಿನ್ನೆ ಬೈಲಹೊಂಗಲ ತಾಲೂಕಿನ ಸುಣಕುಂಪಿ ಗ್ರಾಮದಲ್ಲಿ ತಡರಾತ್ರಿ ಕಳ್ಳತನವಾಗಿದ್ದು, ಅದರ ಸಂಪೂರ್ಣ ಮಾಹಿತಿ ಕುರಿತು ಗ್ರಾಮಸ್ಥರು ಏನ್ ಹೇಳ್ತಾರ ಅಂತ ಕೇಳೋಣ. ಎಷ್ಟ್ ಗಂಟೆಗೆ ಆಗೈತ್ರಿ ನಿನ್ನೆ?
ಹಲೋ ಸರ್, ನಿನ್ನೆ ನೈಟ್ ರೀ ನಾ ಹತ್ತು ಗಂಟೆ ಮಟ್ಟ ಎಲ್ಲ ಕ್ಲೀನ್ ಮಾಡಿ ಹೋಗಿನ್ರಿ ಸರ್.
ಹಾ. ಹಾ.
ಮುಂದ ಬೆಳಗಿನ ಆರು ಇಪ್ಪತ್ತಕ್ಕೆ ಬಂದ್ವಾಗ ಈ ಘಟನೆ ಆಗೈತಿ ನೋಡ್ರಿ.
ಹಾ.
ಎಲ್ಲ ಡೋರ್ ಎಲ್ಲ ಲಾಕ್ ಮೂರುನು ಬಂದ ಮಾಡಿರಿ, ಎಲ್ಲ ಮೂರು ಮೂರ್ದು ಹೋಗತ್ರಿ.
ಎಷ್ಟ್ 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 ನೀವ್ ಎಷ್ಟ್ ಗಂಟೆ?
ಆರು ಆರು ಇಪ್ಪತ್ತಕ್ಕೆ ಬಂದನ್ರಿ.
ಆರು ಇಪ್ಪತ್ತಕ್ಕೆ ಬಂದ್ರಿ.
ಹ್ಞೂ ಸರ್.
ಏನ್ ಹೋಗೈತ್ರಿ?
ಏನೇನ್ರಿ ಎರಡ ಇವ ಚಿನ್ನದ ತಾಳ್ರಿ, ಎರಡು ಬೋರ್ಮಾಳ್ರಿ, ಎರಡು ಇವ್ರಿ ಗುಂಡ್ಗಡಿಗೆ ಬೆಳಿವು.
ಹಾ. ಎರಡು ಗುಂಡಗಡಿಗೆ.
ಹ್ಞೂ ಸರ್.
ನೀವು ಬೆಳಿಗ್ಗೆ ಆರೂವರೆಗೆ ಬಂದ್ರಿ?
ಏ ಆರು ಇಪ್ಪತ್ತು ಸರ್, ಆರು ಇಪ್ಪತ್ತು ಕರೆಕ್ಟ್ ಬಂದನು.
ಆರು ಇಪ್ಪತ್ತು.
ಅದೆಲ್ಲ ತಗೊಂಡ ಆ ಘಟನೆ ಆಗೋದ್ಕೆ ನಾ ತಗೊಂತ ಊರ್ ಕಡೆ ಹೋಗಿ ಬಿನ್ರಿ ದೈವ ಕೇಳಾಕ.
ಹಾ. ಹಾ, ನೀವು ಬಂದಾಗ ಗೇಟ್ ಓಪನ್ ಆಗಿತ್ತು?
ಹಾ, ಗೇಟ್ ಎಲ್ಲ ಓಪನ್ ಆಗಿದಾವ್ರಿ, ಲೈಟು ಹಂಗ ಇದ್ರು ಚಾಲು.
ಹಾ.
ಹಿಂಗಾಯ್ತು ನೋಡಿ ಸರ್.
ಹಾ ಹಾ.
ಅದನ್ನ ಕ್ರಮ ತೆಗೆದುಕೊಳ್ರಿ.
ಹಾ, ಈಗ ಹಿಂದಕ ಎರಡನೇ ಬಾರಿ ರೀ?
ಎರಡನೇ ಬಾರಿ ಸರ್ ಇದು. ಹ್ಞೂ, ಎರಡನೇ ಬಾರಿ ಸರ್.
ಹಿಂದಕ ಒಮ್ಮೆ ಆಗಿತ್ರಿ?
ಹಾ, ಇಂದ ಕಡೆ ಒಮ್ಮೆ ಆಗೈತಿ ಸರ್. ನಮ್ಮ ಪೂಜಾರಿ ಒಳಗೆ ಆಗೈತಿ ಸರ್ ಇದು. ಇವು ನಮ್ಮ ಪೂಜಾರಿಕೆಗೆ ಆಗೈತಿ.
ಹ್ಮ್, ಅವಾಗ ಏನ್ ಹೋಗಿತ್ರಿ?
ಹಾಗೂ ಅವ ಹೋಗಿದ್ದು ರೀ ಬುರ್ಮಾಳ ಎಲ್ಲ ಭಾಳ ಹೋಗಿತ್ತು ಸರ್ ಆಗ.
ಹಾ ಹಾ. ಹಿಂದ್ಕ ಪೊಲೀಸ್ ಕಂಪ್ಲೇಂಟ್ ಮಾಡ್ಯಾರ್ರಿ?
ಹಾ, ಮಾಡಿದ್ರು ಸರ್.
ಅವ್ರ ಏನ್ ತನಿಖೆ ತಗೋಲ್ಲ?
ಅದೇನ್ ತನಿಖೆ ಏನೇನು ಬಂದೇ ಇಲ್ಲ ಸರ್.
ಅದು ಹೊಳ್ಳಿ ನಿಮ್ಗೇನು ತಿಳಿಸ್ಲ?
ಏನು ಒಳ್ಳೆ ರಿಸ್ಕ್ ಅದು ಏನು ಹೇಳಿಲ್ಲ ಸರ್ ನಮ್ಗೆ.
ಹಾ ಹಾ.
ಎಸ್ ಹಾ.
ಹಾ, ಈಗಾಗಲೇ ನೋಡಿ ಸರ್, ಮತ್ತೊಂದು ಆದ್ರೆ ಎಸ್ ಪಿ ಕಡೆ ನಾ ಹೋಗ್ಕೊಂಡು ನೋಡ್ರಿ. ಮ್ಯಾಗ ಸ್ಟ್ಯಾಂಡ್ ಅದು ಆ ಕಡೆಯಿಂದ ಆರ್ಡರ್ ತೊಗೊಂಬರ್ತಾನೆ ನೋಡ್ರಿ.
ಎಸ್ ಇದಿಷ್ಟು ಗ್ರಾಮಸ್ಥರ ಹೇಳಿಕೆ ಆಗಿತ್ತು.
ನಮ್ಮದು ಭಾರತೀಯ ಜನ
ಹಾಗೂ ಇನ್ನೂ ತನಿಖೆ ಹಂತದಲ್ಲಿದೆ, ಪ್ರೊಸೆಸ್ ನಡೀತಾ ಇದೆ.
ಹಾ ಸರ್,
ಈ ತನಿಖಾ ಹಂತ ಎಲ್ಲಿವರೆಗೂ ಬರುತ್ತೆ ಹಾಗೂ ಹೇಗೆ ಬರುತ್ತೆ ಅಂತ ತಿಳಿದುಕೊಳ್ಳೋಣ. ಹೇಳ್ರಿ ಗ್ರಾಮ.
ಹಿರಿಯರ ಕಡೆ ಕೊಡ್ರಿ.
ಗ್ರಾಮದಲ್ಲಿರುವಂತ ಲಕ್ಷ್ಮೀ ದೇವಿಯ ಗುಡಿಯ ಕಳ್ಳತನವಾಗಿದ್ದು, ರಾತ್ರಿ ಹತ್ತುವರೆಯವರೆಗೆ ಗುಡಿ ಸಾಫ್ ಸಫಾಯಿ ಮಾಡಿ ಪೂಜಾರಿ ಅವರು ಗೇಟ್ಗಳನ್ನು ಬಂದ್ ಮಾಡಿ ಹೋಗಿರ್ತಾರ.
ಹ್ಮ್
ಆದ ಕಾರಣ ಅವರು ಮುಂಜಾನೆ ಬೆಳಿಗ್ಗೆ ಆರು ಇಪ್ಪತ್ತಕ್ಕೆ ಹೂವುಗಳನ್ನು ತಂದು ಪೂಜೆ ಮಾಡಲಿಕ್ಕೆ ಬರುವ ಟೈಮದಲ್ಲಿ ಎಲ್ಲಾ ಗೇಟ್ಗಳು ಓಪನ್ ಆಗಿದ್ದಾವ. ಅವಾಗ ಪೂಜಾರಿ ಏನೋ ದಿಕ್ಕ ತಿಳಿಯದೆ ಎಲ್ಲರಿಗೂ ಅಳ ಹತ್ತು ಅಳು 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 ಅಳತೊಡಗಿದ್ದ ಎಲ್ಲ ಹಿರಿಯರಂತಲೇ ಬಂದು ಮನವಿ ಮಾಡಿಕೊಂಡರು. ಹಾಗೆ ನಾವೆಲ್ಲರೂ ಗ್ರಾಮಸ್ಥರು ಕೂಡಿಕೊಂಡು ಪೊಲೀಸರಿಗೆ ತಿಳಿಸಿದ್ದೇವೆ. ಪೊಲೀಸರ ಗಾಡಿ ಈಗಾಗಲೇ ಬಂದು ಪಿ ಎಸ್ ಐ ಸರ್ ಅವರು ಇವರು ಬಂದು ಎಲ್ಲ ತನಿಖೆ ಮಾಡಿ ಹೋಗಿರ್ತಾರ. ಇದು ಎರಡನೇ ಬಾರಿ. ಅಂದ್ರೆ ಮೊದಲು ಒಮ್ಮೆ ಅವನ ಪೂಜಾರಿಕಾಗ ಎರಡು ವರ್ಷಕ್ಕೊಮ್ಮೆ ಎರಡು ತಿಂಗಳ ಮೂರ್ ತಿಂಗಳ ಪೂಜಾರಿಕೆ ಬರ್ತೈತ, ಅವನ ಪೂಜಾರಿಕೆಯಾಗ ಆಗೈತಿ. ಈಗೂ ಮತ್ ಹೊಳ್ಳಿ ಅವನ ಪೂಜಾರಿಕೆಯಾಗ ಆಗೈತಿ ಅಂದ್ರೆ ಇದು ಏನ ಇದಕ್ಕೊಂದು ಏನ್ ಕಾರಣ ಬೇಕಾಗೈತಿ. ಅದಕ್ಕ ದಯಮಾಡಿ ಎಲ್ಲಾ ಕ್ರಮಗಳನ್ನು ಪೊಲೀಸ್ ಸ್ಟೇಷನ್ ದವರು ಕೈಗೊಳ್ಳಬೇಕಂತ ತಮ್ಮಲ್ಲಿ ಸುಣಕುಂಪಿ ಗ್ರಾಮದಿಂದ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಕಳಕಳಿಯಿಂದ ಹೇಳುತ್ತಾನೆ. ಇದ ಎಫ್ I R ಮಾಡಿ ಮುಂದಿನ ಕ್ರಮವನ್ನು ಜರುಗಿಸಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇವೆ.
ಹಾ, ಓಕೆ. ಏ ಮಾತಾಡ್ರಿ, ಎರಡು ಮಾತು.
ಎಲ್ಲಿ ತಗೋರಣ್ಣ, ಅದೇನು ಎಲ್ಲ ಒಂದ್ ಐತಿ.
ಹಾ.
ಪೊಲೀಸ್ ಇಲಾಖೆಯಲ್ಲಿ ವಿನಂತಿ, ಈಗಾಗಲೇ ಸುಣಕುಂಪಿ ಸುಣಕುಂಪಿ ಮಾಸ್ಮಡ್ಡಿ ಒನ್ನೂರು ಈ ಮೂರು ಊರಾಗ ಕಳ್ಳತನ ಹೆಚ್ಚಾಗತೈತಿ. ಅದಕ್ಕೆ ದಯಮಾಡಿ ನಮ್ಮ ಸಂಬಂಧಪಟ್ಟ ನಿಸರಿ ಠಾಣದವರು ಈ ಒಂದು ಅವ್ರ ಮೇಲೆ ಯಾರ ಸಂಶಯಾಸ್ಪದ ಅದಾರಲ್ಲ ಅವ್ರನ್ನ ಹಿಡಕ್ಯಾರ ಒಂದು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಮತ್ತು ಈ ಪ್ರಕಾರ ಆದ್ರೆ ಈ ಹೊಲ್ದಾಗ ಸ್ಪ್ರಿಂಕ್ಲರ್ ಪೈಪ್ ಹೊಂಟಾವು, ಮತ್ತು ಈಗ ರೈತರ ಸಾಮಾನುಗಳು ಹೊಂಟಾವು, ಮತ್ತು ದೇವಸ್ಥಾನಗಳು ತುಳುಗಾತವು. ಅದಕ್ಕೆ ದಯಮಾಡಿ ಇಲ್ಲಿ ಹೆಚ್ಚಿನ ಬಂದೋಬಸ್ತಿ ಕೊಡಬೇಕು. ಅದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇವೆ.
ಎಸ್ ವೀಕ್ಷಕರೇ, ಇದಿಷ್ಟು ಗ್ರಾಮಸ್ಥರ ಮಾತಾಗಿತ್ತು. ಅವ್ರು ಹೇಳ್ತಾ ಇದಾರೆ ಏನಂದ್ರ ಪೊಲೀಸ್ ಸೆಕ್ಯೂರಿಟಿ ಇನ್ನ ಬಿಗಿ ಆಗಬೇಕು, ಕಳ್ಳತನ ತಡ ಆಗಬೇಕಂತ, ಕಳ್ಳತನವನ್ನ ಕ್ರಮೇಣ ಕಡಿಮೆ ಮಾಡ್ಬೇಕಂತ ಅವ್ರು ಹೇಳತ್ತಾರ. ಹಿಂದ್ಕನು ಕಳ್ಳತನವಾದಾಗ ಕಂಪ್ಲೇಂಟ್ ಅವ್ರು ಲೀಗಲ್ ಆಗಿ ಮಾಡಿದಾರ. ಬಟ್ ಆ ಏನು ಎರಡನೇ ಸಲನು ಕಳ್ಳತನವಾಗಿದೆ ಅಂತಂದ್ರ ಇದು ಪೊಲೀಸರ ನಿರ್ಲಕ್ಷ್ಯವೋ ಅಥವಾ ಈ ತರದ್ ಏನ್ ಅನ್ನೋದು ನಮಗೂ ತಿಳಿತಾ ಇಲ್ಲ. ಇದನ್ನ ಕ್ಲಾರಿಫಿಕೇಶನ್ ತಗೊಂಡು ಮುಂದಿನ ಕ್ರಮ ಪೊಲೀಸರದ್ದು ಏನ್ ಮಾಡ್ತಾರಂತ ಕಾಯ್ದು ನೋಡೋಣ.